ಒಂದ್ ಮಾಡೋದ್ರು ಮಾಡು.
ಅಯ್ಯೋ,
ಖಾಲಿ ಐತೆ. ಒಂದ್ ಹತ್ತಿರ ಹೆಂಗ್ ಹಾಕ್ತೀರಾ? ಕಟ್ಟೆ ಮಾಡ್ಬಿಟ್ಟೆ ನಾನು.
ಊಟ ಅದರಲ್ಲೇನಿದೆ?
ಸೂಪರ್ ಆಗೈತೆ, ತೋರ್ಸು.
Hi guys, welcome back to our YouTube channel. ಇವತ್ತು ಏನು ಸ್ಪೆಷಲ್ ಅಂತಂದರೆ, ಇವತ್ತು ನನ್ನ ಬರ್ಡೇ. ಸೊ ಇವತ್ತು ಕಾಲೇಜಲ್ಲಿ ಸ್ವಲ್ಪ ಮಾರ್ಕ್ಸ್ ಫೈನಲೈಸೇಷನ್ ಇದೆ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. Let's see ಹೇಗಿರುತ್ತೆ ನನ್ನ ಡೇ ಅಂತ ಹೇಳ್ಬಿಟ್ಟು.
ಹೇ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನೇ ಕೂಡ ತುಂಬ ಚೆನ್ನಾಗಿದ್ದೀನಿ. ಇದು ನನ್ನ ಬರ್ಡೇ ದಿನದ ವ್ಲಾಗ್ನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಬರ್ಡೇಗೆ ನಾನು ಜೀನ್ಸ್ ಮತ್ತು ಒಂದು ಹಾಫ್ ಟಾಪನ್ನು ಪರ್ಚೇಸ್ ಮಾಡಿದ್ದೆ. ಅದನ್ನೇ ಕಾಲೇಜಿಗೆ ವೇರ್ ಮಾಡಿದ್ದೆ. ಮತ್ತು ನನ್ನ ಕಾಲೇಜ್ಗೆ ಸ್ವಲ್ಪ ಕೆಲಸ ಇತ್ತು ಅಂತ ಕಾಲೇಜಲ್ಲಿ ಹೋಗಿದ್ದೆ. ಮತ್ತು ಕೀರ್ತನ ಸರ್ಪ್ರೈಸಾಗಿ cake ತಂದು ಕಟ್ ಮಾಡಿಸಿದ್ಲು. ಆ್ಯಕ್ಚುಲಿ ಅವಳು ಮನೆಗೆ ಬರ್ತೀನಿ ಅಂತ ಹೇಳಿದ್ಲು. ಸಡನ್ನಾಗಿ ಮ್ಯಾಮು ಇವತ್ತು ಲಾಸ್ಟ್ ಫೈನಲೈಸೇಷನ್ಗೆ ಅಂದಿದ್ದಕ್ಕೆ ಅವಳು ಸರಿ ಕಾಲೇಜ್ಗೆ ಬಾ ಅಂತ ಹೇಳ್ಬಿಟ್ಟು ಹೇಳಿದ್ಲು. ಸರಿ, ಹೇಗಿದ್ದರೂ ನಾನು ಕಾಲೇಜ್ಗೆ ಹೋಗಲೇಬೇಕು ಅಂದ್ಬಿಟ್ಟು ಹೋದೆ. ನನಗೆ ಗೊತ್ತಿಲ್ಲದೇ cake ತೊಗೊಂಬಂದು ಕಟ್ ಮಾಡಿಸಿದ್ರು. ಅಲ್ಲಿ ನೋಡೋ ಸ್ಪಾರ್ಕಲ್ ಅಂಟ್ತಾನೇ ಇಲ್ಲ. ಪಾಪ ಅವಳು ಎಷ್ಟು ಟ್ರೈ ಮಾಡಿದ್ಲು. ಅವ್ರು ಬೇಕ್ರಿಯವರು ಚೆನ್ನಾಗಿರೋ ಸ್ಪಾರ್ಕಲ್ ಕೊಟ್ಟಿರಲಿಲ್ಲ. ತುಂಬ ಬೇಜಾರು ಮಾಡಿಕೊಂಡ್ಳು. ಅದಕ್ಕೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಅವರು ಇನ್ನೊಬ್ಬ ಫ್ರೆಂಡಿಗೆ ಹೇಳ್ತಿದ್ಲು, ಕಟ್ ಮಾಡು, ಹಚ್ಚು ಬಾ ನೀನು, ನೋಡೋಣ ಯಾವ ಥರ ಹಚ್ತೀಯಾ ಅಂತ ಹೇಳ್ಬಿಟ್ಟು. ಬಟ್ ಗಾಳಿ ಇತ್ತು, ಆಚೆ ಕಟ್ ಮಾಡಿಸ್ತಾ ಇರೋದ್ರಿಂದ ಸ್ವಲ್ಪ ಗಾಳಿ ಇರುತ್ತಲ್ವ, ಅದು ಸ್ಪಾರ್ಕಲ್ ಚೆನ್ನಾಗಿ ಇಲ್ಲದೆ ಇರೋದ್ರಿಂದ ಯಾರು ಹಚ್ಚಿದ್ರು ಕೂಡ ಅದು ಅಂಟ್ತಾನೇ ಇರಲಿಲ್ಲ. ಆಮೇಲೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡಿದ್ವಿ. ಅವಳು ತುಂಬ ಹಾಗೆ ರೇಗಿಸ್ಕೊಂಡು, ನೋಡಿ ಯಾವ ಥರ ಸ್ಪಾರ್ಕಲ್ ತಂದಿದ್ಯಾ ಅಂತ, because ಅವರೇ cake ಮತ್ತು ಸ್ಪಾರ್ಕಲ್ ಎಲ್ಲ ತಂದಿದ್ದು, ಅದಕ್ಕೆ ರೇಗಿಸ್ತಾ ಇದ್ಲು. ಆಮೇಲೆ ಅವನ ಕೈಲೂ ಆಗಲಿಲ್ಲ. ಆಮೇಲೆ ಸರಿ ಕೊಡು ನಾನೇ ಹಚ್ತೀನಿ ಅಂತ ಹೇಳ್ಬಿಟ್ಟು ಹಚ್ತಾ ಇದ್ದಾಳೆ. ಮತ್ತು ನಾನು ಏನಾದರೂ ಆಗಿಬಿಡುತ್ತೆ ಮುಖಕ್ಕೆ ಅಂದ್ಬಿಟ್ಟು ಕೈಲಿ ಹಿಡ್ಕೋತಾ ಇದ್ದೆ. ಕೈಲಿ ಹಿಡ್ಕೊಂಡು ಆದ್ರೂ ಅದು ಹಚ್ಚಲೇ ಇಲ್ಲ. ಮತ್ತು ಅವ್ಳು ಒಳಗಡೆನೇ ಹಾಕಿದ್ಲು. ಸುಮ್ಮನೆ ಹೊಗೆ ಬಂತು ಅಷ್ಟೇ. ತಕ್ಷಣ ಬಿಸಿ ಆಗೋಕ್ಕೆ ಸ್ಟಾರ್ಟ್ ಆಯಿತು. ನಾನು ಕೆಳಗಡೆ ಎಸೆದ್ಬಿಟ್ಟೆ. ಆಮೇಲೆ ಅವಳು ಯಾಕೆ ಬಿಸಾಕಿದ್ಲು ಅಂತೆಲ್ಲ ಕೇಳ್ತಾಯಿದ್ಲು. ಆಮೇಲೆ ನೋಡಿದೆ ಈ ಥರ ಬಿಸಿ ಇದೆ, ಸುಮ್ಮನೆ ಯಾಕೆ ಎಫೆಕ್ಟ್ ಅಂತ ಹೇಳ್ಬಿಟ್ಟು ಹಂಗೆ cake ಕಟ್ ಮಾಡ್ತಾಯಿದ್ದೆ. ಕೇಕೆಲ್ಲ ಕಟ್ ಮಾಡಿ ನಾನು ಮತ್ತು ಕೀರ್ತನ ಅವಳಿಬ್ರದ್ದು ಸ್ವಲ್ಪ cake ತಿನ್ನಿಸ್ಕೊಂಡು ಮತ್ತು ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, because third year ಆಗಿರೋದ್ರಿಂದ ನೆಕ್ಸ್ಟ್ ಇಯರು ನಾವು ಫೋಟೋಸು ಮತ್ತು ಈ ಥರ Birthday celebration ಮಾಡ್ಕೋತೀವೋ ಇಲ್ವೋ ಗೊತ್ತಿಲ್ಲ. ಸೊ ಈ ಇಯರು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಮೆಮೊರಿಯಾಗಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೋಟೋಸು ವೀಡಿಯೋಸ್ ಎಲ್ಲ ಮಾಡ್ಕೋತಿದ್ದೀವಿ. ಸೊ ಟೋಟಲಿ ಈಗ ಹೇಳಬೇಕಂದ್ರೆ ತುಂಬಾ ಚೆನ್ನಾಗಿತ್ತು ನನ್ನ ಬರ್ಡೇ ಈ ಸತಿ. ಸೊ ನಾನು ತುಂಬಾ ಎಂಜಾಯ್ ಮಾಡಿದೆ ಅಂತ ಹೇಳ್ತೀನಿ. ಲೈಕ್ ಒಬ್ಬೊಬ್ಬರಾಗಿ ಎಲ್ಲರೂ cake ತಿನ್ನಿಸ್ಬಿಟ್ಟು ಮತ್ತು ಫೋಟೋಸ್ ತಗೋತಾಯಿದ್ರು. ಈ ಫೋಟೋಸ್ ತೊಗೋಬೇಕಾದ್ರೆ, ವೀಡಿಯೋಸ್ ಮಾಡಬೇಕಾದ್ರೆ ಎಲ್ಲ ಸೆಂಟ್ರಲ್ಲೆಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಹಾಗೇ ಸ್ವಲ್ಪ ಜೋಕ್ಸ್ ಮಾಡಿಕೊಂಡು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಲೈಕ್ ನನ್ನ ಫೋನ್ ವೀಡಿಯೋ ಮಾಡ್ತಿರೋದ್ರಿಂದ ಬಾಲಾಜಿ ವೀಡಿಯೋ ಮಾಡ್ತಿದ್ದ ನನ್ನ ಫೋನಲ್ಲಿ. ಸೊ ಅಭಿಷೇಕ್ಗೆ ಹೇಳಿದ್ವಿ, ಫೋಟೋಸ್ ತೆಗಿ ನಂದು ಇವಳ್ದು ಅಂತ ಹೇಳ್ಬಿಟ್ಟು. ಅವನು ಪಾಪ ಫೋಟೋಸ್ ತೆಗ್ದ. ಫೋಟೋಸ್ ಏನೋ ಒಂದು ಎರಡು ಮೂರು ಚೆನ್ನಾಗಿ ತೆಗ್ದಿದ್ದಾನೆ. ಆಮೇಲೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡ್ವಿ. ಇದ್ರದ್ದು ಒರಿಜಿನಲ್ ವಾಯ್ಸ್ ಆಗ್ಬೋದು, ಬಟ್ ಹಿಂದೆಗಡೆ ತುಂಬ ಟ್ರಾಫಿಕ್ದು ಸೌಂಡು, ವೆಹಿಕಲ್ಸ್ದು ಸೌಂಡ್ ಇರೋದ್ರಿಂದ ನಾನು ಒರಿಜಿನಲ್ ಸೌಂಡ್ ಹಾಕ್ತಾಯಿಲ್ಲ. ಸೊ ಅದು ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಾಯಿತ್ತು ಅಂತ ನನಗನ್ಸುತ್ತೆ.
ಆಮೇಲೆ ಅವಳದು cake ತಿನ್ನಿಸಿದ್ದು ಮತ್ತು ಫೋಟೋಸ್ ತೆಗೆದಿದ್ದೆಲ್ಲ ಆಯಿತು ಅಂದ್ಬಿಟ್ಟು ಒಬ್ಬೊಬ್ಬರಾಗಿ ಬಂದು ಅಭಿಷೇಕ್ ಬಂದು cake ತಿನ್ನಿಸ್ಬಿಟ್ಟು ಮತ್ತು ನಾನು ಅವನಿಗೆ cake ತಿನ್ನಿಸ್ಬಿಟ್ಟು ಈ ಥರ ನಡೀತು. ಕೇಕೆಲ್ಲ ತಿನ್ನಿಸ್ಕೊಂಡ್ಮೇಲೆ ಮತ್ತೆ ತುಂಬಾ ತಿನ್ನಿಸ್ತಾರೆ cake, ನಂಗೆ ತಿನ್ನೋಕ್ಕೆ ಆಗೋದಿಲ್ಲ. ಮೊದಲೇ ನಾನು ಸ್ವೀಟ್ ತಿನ್ನೋದಿಲ್ಲ ಅಂದರೆ ಅವರು ತುಂಬ ತಿನ್ನಿಸ್ತಾಯಿದ್ರು ಸ್ವೀಟು. ಇನ್ನೇನು ಮಾಡೋಕ್ಕಾಗಲ್ಲ, ಬರ್ಡೇ ದಿವಸ ತಿನ್ನಲೇಬೇಕು ಅಂದ್ಬಿಟ್ಟು ತಿಂದ್ವಿ. ಆಮೇಲೆ ಎಲ್ಲರಿಗೂ cake ತಿನ್ನಿಸಿದ್ದಾಯಿತು. ಮತ್ತು ಅರ್ಧ ಕೆಜಿ cake ಹಂಗೆ ಉಳಿದೋಗ್ಬಿಟ್ಟಿತ್ತು. ಇನ್ನೇನು ಮಾಡೋದು ಅಂತೇಳ್ಬಿಟ್ಟು ಅಲ್ಲಿ ಆಂಟಿ ಇರ್ತಾರಲ್ಲ, ಅವ್ರ ಆಂಟಿಗೆ ಕೊಟ್ಬಿಟ್ಟಿದ್ವಿ. ಆಮೇಲೆ ಮತ್ತು ನನ್ನ ಕೀರ್ತನ ನನ್ನ ಫ್ರೆಂಡು ಗಿಫ್ಟ್ ತಂದಿದ್ಲು. ಆ ಗಿಫ್ಟಲ್ಲಿ ಏನಿದೆ ಅಂತೇಳ್ಬಿಟ್ಟು ಓಪನ್ ಮಾಡೋಕ್ಕೆ ಅವಳೇ ನೈಫ್ ತಂದಿದ್ಲು. ಮತ್ತು ಅವಳು ನೈಫ್ ತಂದಿದ್ದು ಅದರಿಂದ ನಾನು ಓಪನ್ ಮಾಡಿದೆ. ಓಪನ್ ಮಾಡಿದೆ, ಚೆನ್ನಾಗಿತ್ತು ಅದು ಗಿಫ್ಟು. ತುಂಬಾ ಪುಟ್ಟದಾಗಿ ಕ್ಯೂಟಾಗಿತ್ತು ಅಂತ ಹೇಳ್ಬೋದು. ಅವಳು ಆ್ಯಕ್ಚುಲಿ ಮನೆಗೆ ಬಂದು ಏನೇನೋ ಸರ್ಪ್ರೈಸ್ ಕೊಡಬೇಕು ಅಂತ ಅಂದ್ಕೊಂಡಿದ್ಲಂತೆ. ಬಟ್ ಮ್ಯಾಮ್ ಮೆಸೇಜ್ ಹಾಕಿ ಅವಳ ಪ್ಲ್ಯಾನೆಲ್ಲ ಉಲ್ಟಾ ಮಾಡಿಬಿಟ್ರು. ಆಮೇಲೆ ಇನ್ನೇನು ಮಾಡೋದು, ತುಂಬಾ ಟೆಡಿ ಬೇರ್ ಚಿಕ್ಕದೊಂದು ತಂದಿದ್ಲು. ತುಂಬಾ ಕ್ಯೂಟಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನನಗೆ ಬ್ಲ್ಯಾಕ್ ಆ್ಯಂಡ್ ರೆಡ್ ಕಾಂಬಿನೇಷನ್ ಅಂದರೆ ತುಂಬ ಇಷ್ಟ. ಸೊ ಅದು ಹೇಗೆ ಅವಳಿಗೆ ಗೊತ್ತಾಯಿತು ಏನೋ ಗೊತ್ತಿಲ್ಲ, ಅದೇ ಥರ ತಂದಿದ್ಲು. ಮತ್ತು ನನಗೆ ಇನ್ನೊಬ್ಬರು ಮನೆಗೆ ಗೆಸ್ಟ್ ಬಂದಿದ್ದರು. ಸೊ ಅವರು ಕೂಡ ನನಗೆ ಕಿಟ್ಕ್ಯಾಟ್ ಚಾಕ್ಲೇಟ್ ತಂದರು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಮ್ಮ ಅಕ್ಕ ಅವರು ನನ್ನ Birthday celebration ಮಾಡಿದ್ದು. ನಮ್ಮ ಮನೆ ಹತ್ರನೇ ಒಂದು just bake ಒಂದು ಬೇಕ್ರಿ ಇದೆ, ಅಲ್ಲಿ ತುಂಬಾ ಡೆಕೋರೇಷನ್ನು ಚೆನ್ನಾಗಿ ಮಾಡಿರ್ತಾರೆ ಮತ್ತು cake ಕೂಡ ಅಲ್ಲೇ ಸಿಗುತ್ತೆ. cake ಮಾತ್ರ ತುಂಬಾ ನಂಗೆ ತುಂಬ ಇಷ್ಟ, ಅಲ್ಲಿ ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ನಾನು ಅದೇ cake ಚೆನ್ನಾಗಿತ್ತು ಅಂತೇಳ್ಬಿಟ್ಟು ತೊಗೊಂಡ್ವಿ.
ಹಾಂ, ಏನು ಹೆಂಗೈತೆ cake? ಚೆನ್ನಾಗೈತಾ? ಸೂಪರ್ ಆಗೈತೆ, ತೋರಿಸು. ಹಾಂ.
ಆಮೇಲೆ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ, ಮೆಮೊರಿಗೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿದ್ಲು ನಮ್ಮ ಅಕ್ಕ. ವೀಡಿಯೋಸ್ ಎಲ್ಲ ಮಾಡಿಕೊಂಡು ಅವಳದು ಸ್ವಲ್ಪ ಫೋಟೋಸು ವೀಡಿಯೋಸ್ ಎಲ್ಲ ತಗೊಂಡ್ವಿ, ಚೆನ್ನಾಗಿತ್ತು. ಆಮೇಲೆ ಉಳಿದಿರೋ cake ಸ್ವಲ್ಪ ಇತ್ತು ಅಂದ್ಬಿಟ್ಟು ಅದನ್ನ ಬಾಕ್ಸಲ್ಲಿ ಹಾಕ್ಸ್ಕೊಂಡು ಮನೆಗೆ ಹೋದ್ವಿ. ಮನೆಗೆ ಹೋಗಿ ಮತ್ತೆ ರೆಡಿ ಆಗಿಬಿಟ್ಟು ನಾವು ಲುಲು ಮಾಲ್ಗೆ ಹೋಗೋಣ ಅಂತೇಳ್ಬಿಟ್ಟು ಹೋದ್ವಿ. ಯಾಕಂದರೆ ತುಂಬ ದಿವಸ ನಾವೆಲ್ಲೂ ಆಚೆ ಹೋಗೇ ಇರಲಿಲ್ಲ. ಸೊ ಇವತ್ತು ನನ್ನ ಬರ್ಡೇ ಅಂತಾದರೂ ನೆಪದಲ್ಲಾದರೂ ನಾನು ಆಚೆ ಹೋಗೋಣ ಅಂತೇಳ್ಬಿಟ್ಟು ಹೋಗ್ತಾಯಿದ್ವಿ. ಆಮೇಲೆ ಲುಲು ಮಾಲ್ ಹತ್ರ ಬಂದ್ವಿ, ಮತ್ತು ಒಂದು ಮಾಲಲ್ಲೇ ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಒಂದಷ್ಟು ಸ್ವಲ್ಪ ಅಲ್ಲೂ ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಇದು ಕ್ರಿಸ್ಮಸ್ಸಿಗೆ ರೆಡಿ ಮಾಡಿರೋದೆಲ್ಲ ಹಾಗೆ ಇತ್ತು, ಚೆನ್ನಾಗಿತ್ತು. ಮತ್ತು ಇಲ್ಲಿ ಲಾಸ್ಟ್ ಫ್ಲೋರಲ್ಲಿ ಇಲ್ಲಿ ವಾಲ್ ಆಫ್ ಫೇಮ್ ಅಂತ ಹಾಕ್ಬಿಟ್ಟು ಎಲ್ಲ ಕನ್ನಡಿಗರದ್ದು ಯಾರ್ಯಾರು ಫೇಮಸ್ ಆಗಿದ್ದಾರೆ ಅವ್ರದ್ದೆಲ್ಲನೂ ಫೋಟೋಸ್ ಹಾಕಿದ್ದಾರೆ, ತುಂಬಾ ಚೆನ್ನಾಗಿದೆ ಇದು. ಮತ್ತು ಬರ್ತಾ ನಾವು ನಾನ್ ವೆಜ್ ಲಂಚ್ ಮಾಡಿಕೊಂಡು ಮತ್ತೆ ರಿಟರ್ನ್ ಬಂದ್ವಿ.
ಹೋಪ್ ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ತಾ ವೀಡಿಯೋಸ್ ತುಂಬ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇದೇ ಥರ ನನ್ನ ವೀಡಿಯೋಸ್ ಬರ್ತಾ ಇರುತ್ತೆ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.